ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಗುಲಾಬಿ ಗಿಡದಲ್ಲಿ ನಾವು ಹೆಚ್ಚು ಕೇರ್ ಮಾಡ್ದಂಗೆಲ್ಲ ನಮಗೆ ಅದರಿಂದ ಒಳ್ಳೆ ರಿಸಲ್ಟನ್ನು ಸಹ ಸಿಗುತ್ತೆ. ಅದರಲ್ಲೂ ನೋಡಿ, ಇಷ್ಟು ಚಿಕ್ಕ ಗಿಡದಲ್ಲಿ ಎಷ್ಟೊಂದು ಚೆನ್ನಾಗಿ ಗುಲಾಬಿ ಹೂವೆಲ್ಲ ಬಿಟ್ಟಿದೆ ಅಂತ. ಇಷ್ಟೊಂದು ಚೆನ್ನಾಗಿ ಹೂವೆಲ್ಲ ಬಿಡೋದಕ್ಕೆ ನಾನು ಯಾವ ರೀತಿ ಗೊಬ್ಬರ ಕೊಡ್ತೀನಿ ಮತ್ತು ಯಾವ ಫರ್ಟಿಲೈಸರ್ನ ಹಾಕಿದ್ರೆ ಇಷ್ಟು ಚೆನ್ನಾಗಿ ಈ ಗುಲಾಬಿ ಹೂವು ಬಿಡೋದಕ್ಕೆ ನಾನು ಯಾವ ಫರ್ಟಿಲೈಸರ್ನ ಹಾಕ್ತೀನಿ ಅಂತ ನೋಡೋಣ ಬನ್ನಿ. ನೋಡಿ, ಒಂದು ಪ್ಲಾಸ್ಟಿಕ್ ಡಬ್ಬಿನಲ್ಲಿ ನಾನು 1 ಲೀಟ್ರಷ್ಟು ನೀರನ್ನ ತಗೊಂಡಿದ್ದೀನಿ ಮತ್ತು ಸ್ವಲ್ಪ ಈರುಳ್ಳಿ ಸಿಪ್ಪೆನ ತಗೊಂಡಿದ್ದೀನಿ. ಈ ಈರುಳ್ಳಿ ಸಿಪ್ಪೆನ ನೀವು ಈ ನೀರಲ್ಲಿ ಹಾಕಿ ನೆನೆಸ್ಬಿಟ್ಟು ಒಂದು 3 ದಿನ ಇಟ್ಟರೂ ಸಾಕು, ತುಂಬ ಚೆನ್ನಾಗಿ ಅದರಲ್ಲಿ ಇರೋಂತಹ ಸತ್ವ ಎಲ್ಲ ನೆಂದು ಬಿಟ್ಕೊಂಡಿರುತ್ತೆ. ಅದರಲ್ಲೂ ಕಲರ್ ಅಂತೂ ತುಂಬ ಚೆನ್ನಾಗಿ ಚೇಂಜ್ ಆಗಿರುತ್ತೆ. ಇದನ್ನು ಹಾಕೋದ್ರಿಂದ ಗಿಡಗಳಿಗೆ ಒಳ್ಳೆ ರಿಸಲ್ಟೂ ಸಹ ಬರುತ್ತೆ. ಅದರಲ್ಲೂ ನಾನು ನೋಡಿ ಇಷ್ಟು ಒಂದು ಸ್ವಲ್ಪ ಈರುಳ್ಳಿ ಸಿಪ್ಪೆ ಎಲ್ಲನೂ ಹಾಕ್ಬಿಟ್ಟು ನೆನೆಸ್ಬಿಟ್ಟು ಒಂದು 3 ದಿನ ನಾನು ಇಟ್ಟಿರ್ತೀನಿ. ಈ ಥರ ಮುಚ್ಚಳ ಮುಚ್ಚಿಬಿಟ್ಟು ಇಡಬೇಕು. ನೋಡಿ, ಇದು 3 ದಿನ ನಾನು ನೆನೆಯೋಕೆ ಇಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ನೆಂದು ಅದರಲ್ಲಿರೋಂತಹ ಸತ್ವ ಎಲ್ಲ ಬಿಟ್ಟಿದೆ. ಅದರಲ್ಲೂ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ ಅಂತ ನೋಡಿ ಇಲ್ಲಿ ಕಾಣಿಸ್ತಾ ಇರ್ಬೋದು. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ. ಈ ಥರ ಒಂದು ಲಿಕ್ವಿಡ್ನ ನಾವು ಗಿಡಗಳಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟನ್ನು ಸಹ ಬರುತ್ತೆ. ಈ ಈರುಳ್ಳಿ ಸಿಪ್ಪೆಲಿ ಸಲ್ಫರ್ ಅನ್ನೋ ಅಂಶ ಹೆಚ್ಚಾಗಿರುತ್ತೆ. ಈರುಳ್ಳಿ ಸಿಪ್ಪೆನ ನೆನೆಸ್ಬಿಟ್ಟು ನಾವು ಈ ಲಿಕ್ವಿಡ್ ಮುಖಾಂತರ ನಾವು ಗಿಡಗಳಿಗೆ ಕೊಡೋದ್ರಿಂದ ಅದರಲ್ಲಿ ಮಣ್ಣಲ್ಲಿರೋಂತಹ ಸೂಕ್ಷ್ಮಾಣುಗಳು ಸಹ ಹೆಚ್ಚಾಗಿ ಉತ್ಪತ್ತಿಯಾಗುತ್ತೆ. ನೋಡಿ, ನಾನು ಇವಾಗ ಇದನ್ನೆಲ್ಲನೂ ಸೋಸ್ಕೊತಾ ಇದ್ದೀನಿ. ಅಂದರೆ ಇವಾಗ ಅದರಲ್ಲಿರೋಂತಹ ಲಿಕ್ವಿಡ್ ಎಲ್ಲ ನಾವು ಸಪ್ರೇಟಾಗಿ ಸೋಸ್ಕೋಬೇಕು. ನೋಡಿ, ನಾನು ಇವಾಗ ಅದೊಂದು ಬೌಲಿಗೆ ಸೋಸ್ಕೊಂಡು ತೆಗಿತಾ ಇದ್ದೀನಿ. ಈರುಳ್ಳಿ ಸಿಪ್ಪೆನ ಗಿಡಗಳಿಗೆ ಬಳಸೋದ್ರಿಂದ ಗಿಡಗಳ ಬೆಳವಣಿಗೆನೂ ಸಹ ಹೆಚ್ಚಾಗುತ್ತೆ. ಅದರಲ್ಲೂ ಈ ಈರುಳ್ಳಿ ಸಿಪ್ಪೆ ಅಂತೂ ಗುಲಾಬಿ ಗಿಡಗಳಿಗೆ ಏಳು ಮಾಡಿಸಿದಂತಹ ಲಿಕ್ವಿಡು ಅಂತಲೂ ಅನ್ಬೋದು, ಒಂದು ರೀತಿ ಗೊಬ್ಬರ ಅಂತಲೂ ಹೇಳ್ಬೋದು. ಹಂಗಾಗಿ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಈ ಗುಲಾಬಿ ಗಿಡಗಳಿಗೆ. ನೋಡಿ, ಇವಾಗ ಅದೆಲ್ಲನೂ ಫಿಲ್ಟರ್ ಮಾಡ್ಕೊಂಡಿದ್ದಾಯಿತು. ಇನ್ನು ನೆಕ್ಸ್ಟು ನೋಡಿ, ಸ್ವಲ್ಪ ನಾನು ಇದು ಈರುಳ್ಳಿ ಸಿಪ್ಪೆ ಎಲ್ಲ ಕಲೆಕ್ಟ್ ಮಾಡಿ ನಾನು ಸಪ್ರೇಟಾಗಿ ಒಂದು ಬೌಲಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಟಿದ್ದೆ. ಅದರಲ್ಲೂ ನಾವು ದಿನನಿತ್ಯ ಅಡುಗೆ ಮನೆಯಲ್ಲಂತೂ ನಾವು ಈರುಳ್ಳಿ ಬಳಸ್ತಾನೆ ಇರ್ತೀವಿ. ಅದರಲ್ಲಿ ಸಿಪ್ಪೆ ಬಂದಿದ್ದೆಲ್ಲ ನಾನು ಕಲೆಕ್ಟ್ ಮಾಡಿ ಇಟ್ಟಿದ್ದೆ. ಇನ್ನೂ ಸ್ವಲ್ಪ ಕೊಳ್ತೋಗಿರೋಂತಹ ಈರುಳ್ಳಿ, ನಿಂಬೆಹಣ್ಣಿನ ಸಿಪ್ಪೆ ಇದೆಲ್ಲನೂ ನಾನು ಸ್ಟೋರ್ ಮಾಡಿ ಇಟ್ಟಿದ್ದೆ. ನೋಡಿ, ಇವಾಗ ಈ ಕೊಳ್ತೋಗಿರೋಂತಹ ಈರುಳ್ಳಿನ ವೇಸ್ಟು ಅಂತ ಬಿಸಾಕೋ ಬದಲು ಈ ರೀತಿ ಗಿಡಗಳಿಗೂ ಸಹ ಉಪಯೋಗಿಸ್ಬೋದು. ಹಾಗಾಗಿ ನಾನು ಇದೆಲ್ಲನೂ ಒಂದು 4 ಈರುಳ್ಳಿ ಏನೋ ಕೊಳ್ತೋಗಿತ್ತು, ಹಾಗಾಗಿ ಅದೆಲ್ಲನೂ ನೋಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಮತ್ತು ಅದರಲ್ಲಿ ಸ್ವಲ್ಪ ಆಲೂಗೆಡ್ಡೆ ಸಿಪ್ಪೆ, ಈರುಳ್ಳಿ ಸಿಪ್ಪೆ ಎಲ್ಲ ಸ್ಟೋರ್ ಮಾಡಿ ಇಟ್ಟಿದ್ನಲ್ಲ, ಈ ನಿಂಬೆಹಣ್ಣಿನ ಸಿಪ್ಪೆ ಇದೆಲ್ಲನೂ ನಾನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಸಣ್ಣಗೆ ಪೇಸ್ಟ್ ಥರ ಮಾಡ್ಕೋಬೇಕು. ಅಷ್ಟೇ, ವೇಸ್ಟು ಅಂತ ಬಿಸಾಕೋ ಬದಲು ಈ ರೀತಿ ನೀವು ಗಿಡಗಳಿಗೆ ಬಳಸೋದ್ರಿಂದ ಗಿಡಗಳಿಂದ ನಮಗೆ ಹೆಚ್ಚಾಗಿ ಹೂವಾಗಿರ್ಬೋದು, ತರಕಾರಿ, ಹಣ್ಣು ಇದೆಲ್ಲ ನಮಗೆ ಹೆಚ್ಚಾಗಿ ಸಿಗುತ್ತೆ. ನೋಡಿ, ಇವಾಗ ನಾನು ಅದೆಲ್ಲನೂ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ನಾನು ಇವಾಗ ಅದಕ್ಕೆ ಬಕೆಟಿಗೆ ಹಾಕ್ತಾಯಿದ್ದೀನಿ. ಅಂದರೆ ಫಸ್ಟ್ಗೆ ನಾನು ನೆನೆಸಿಟ್ಟಿದ್ದೆ ನೋಡಿ ಈರುಳ್ಳಿ ಸಿಪ್ಪೆನ, ಅದು ಇದು ಎರಡು ಒಟ್ಟಿಗೆ ಮಿಕ್ಸ್ ಮಾಡ್ಕೊತೀನಿ. ಅದೇನು ಸಪ್ರೇಟಾಗಿ ಹಾಕಲ್ಲ, ಇದನ್ನು ಏನು ಸಪ್ರೇಟಾಗಿ ಹಾಕಲ್ಲ ನಾನು. ಅಂದರೆ ಈ ಈರುಳ್ಳಿನ ನೀವು ಜಜ್ಜಿಬಿಟ್ಟುನಾದ್ರೂ ನೀವು ಗುಲಾಬಿ ಗಿಡಕ್ಕೆ ಸ್ವಲ್ಪ ಮಣ್ಣೆಲ್ಲ ತೆಗೆದ್ಬಿಟ್ಟು ಆ ಬುಡಕ್ಕೂ ಹಾಕೋಬೋದು. ಇಲ್ಲ ಈ ರೀತಿ ನೀವು ರುಬ್ಬಿಟ್ಟು ಸಹ ನೀವು ಕಲಸ್ಬಿಟ್ಟು ಸಹ ಹಾಕೋಬೋದು. ಅಂದರೆ ನಾನು ಈರುಳ್ಳಿ ಸಿಪ್ಪೆನ ನೆನೆಸಿ ಹಾಕೋದ್ರ ಬಗ್ಗೆನೂ ತೋರಿಸಿದ್ದೀನಿ, ಮತ್ತು ಈ ಕೊಳ್ತೋಗಿರೋ ಈರುಳ್ಳಿನ ರುಬ್ಬಿ ಹಾಕೋದ್ರ ಬಗ್ಗೆನೂ ಸಹ ನಾನು ಎರಡು ವಿಧಾನದಲ್ಲೂ ಸಹ ತೋರಿಸಿದ್ದೀನಿ. ಅದರಲ್ಲಿ ಸ್ವಲ್ಪ ಆಲೂಗೆಡ್ಡೆ ಸಿಪ್ಪೆನೂ ಸಹ ಇತ್ತು ನೋಡಿ. ಇದರಲ್ಲಿ ಆಲೂಗೆಡ್ಡೆ ಸಿಪ್ಪೆ ಎಲ್ಲ ಇದೆ, ಅದನ್ನು ಸ್ವಲ್ಪ ನಾನು ರುಬ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಸಿಪ್ಪೆ ಮತ್ತು ಈರುಳ್ಳಿ ಸಿಪ್ಪೆ, ಕೊಳ್ತೋಗಿರೋಂತಹ ಈರುಳ್ಳಿ ಇದೆಲ್ಲನೂ ರುಬ್ಕೊತಾ ಇದ್ದೀನಿ. ಈರುಳ್ಳಿ ಸಿಪ್ಪೆಯಿಂದ ಲಿಕ್ವಿಡ್ ಮಾಡಿ ನಾವು ಗುಲಾಬಿ ಗಿಡಗಳಿಗೆ ಹಾಕೋದ್ರಿಂದ 100% ರಿಸಲ್ಟ್ ಬರುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಕೊಳ್ತೋಗಿರೋ ಈರುಳ್ಳಿ ಎಲ್ಲನೂ ಹಾಗೆ ತಗೊಂಡೋಗಿ ಅದು ಸ್ವಲ್ಪ ಪಾಟಲ್ಲಿ ಮಣ್ಣೆಲ್ಲ ತೆಗೆದ್ಬಿಟ್ಟು ಹಾಗೆ ಅದರಲ್ಲಿ ಹೂತಾಕ್ತಾರೆ. ಅದು ಸ್ವಲ್ಪ ಮಣ್ಣಲ್ಲಿ ಕರಗಿ ಗಿಡಗಳಿಗೆ ಲಿಕ್ವಿಡ್ ಸಿಗೋದು ತುಂಬ ಲೇಟ್ ಆಗುತ್ತೆ. ಹಾಗಾಗಿ ನೀವು ಈ ಥರ ರುಬ್ಬಿಟ್ಟು ಕೊಡೋದ್ರಿಂದ ಬೇಗನೆ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಗಿಡ. ಹಾಗಾಗಿ ನೋಡಿ, ಇವಾಗ ನಾನು ಅದೆಲ್ಲ ರುಬ್ಬಿದ್ದಾಯಿತು. ಇವಾಗ ನಾನು ಫಸ್ಟೇ ಸೋಸಿ ಇಟ್ಕೊಂಡಿದ್ದೆ ನೋಡಿ, ಈರುಳ್ಳಿ ಸಿಪ್ಪೆನ ನೆನೆಸ್ಬಿಟ್ಟು ನಾನು ಫಿಲ್ಟರ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಇದರಲ್ಲೇ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಇನ್ನು ಇದು ಅಕ್ಕಿ ಬೇಳೆ ತೊಳೆದಿದ್ದ ನೀರು, ಅಕ್ಕಿ ಬೇಳೆ ತೊಳೆದಿದ್ದು ಮತ್ತು ಇವಾಗ ನಾವು ದೋಸೆ ಹಿಟ್ಟಿಗೆಲ್ಲ ರುಬ್ಬಿ ದೋಸೆ ಎಲ್ಲ ಮಾಡಾದಮೇಲೆ ಅದೆಲ್ಲ ಇರುತ್ತಲ್ಲ, ಅದೆಲ್ಲನೂ ನಾನು ಸ್ಟೋರ್ ಮಾಡಿ ಇಟ್ಟಿದ್ದೆ. ಹಾಗಾಗಿ ಇದು ಅಕ್ಕಿ ಬೇಳೆ ತೊಳೆದಿರೋ ನೀರು ಎಲ್ಲ ಇತ್ತಲ್ಲ, ಅದಕ್ಕೆ ನಾನು ಇವಾಗ ಇದಕ್ಕೆ ಒಂದು 2 ಜಗ್ಗಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದೇನು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಯಾಕೆಂದರೆ ಇದು ಆರ್ಗಾನಿಕ್ ಆಗಿರೋದ್ರಿಂದ ಏನು ಸಮಸ್ಯೆ ಆಗೋದಿಲ್ಲ ಗಿಡಗಳಿಗೆ. ಅಂದರೆ ನಾನು ಫಸ್ಟಿಗೆ ಒಂದು ಜಗ್ಗು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿದೆ, ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಬೇಕು ಅಂತ ಅನ್ನಿಸ್ತು. ಹಾಗಾಗಿ ನೋಡಿ ನಾನು ಇನ್ನೂ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇದೇನು ಜಾಸ್ತಿ ಆದ್ರೂ ಏನೂ ಸಮಸ್ಯೆ ಆಗೋದಿಲ್ಲ, ಹೆದರ್ಕೊಳ್ಳೋ ಅಂಥ ಅವಶ್ಯಕತೆ ಏನೂ ಇರೋದಿಲ್ಲ. ಏಕೆಂದರೆ ಇದು ಯಾವುದೇ ರೀತಿ ಕೆಮಿಕಲೆಲ್ಲ ಏನೂ ಇಲ್ಲ, ಆರ್ಗಾನಿಕ್ ಆಗಿರೋದ್ರಿಂದ. ಅದರಲ್ಲೂ ಈರುಳ್ಳಿ ಸಿಪ್ಪೆ ಅಂತೂ ಗಿಡಗಳಿಗೆ ಏಳು ಮಾಡಿಸಿದಂತಹ ಗೊಬ್ಬರ. ಯಾಕೆಂದರೆ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನೋಡಿ, ನನ್ನ ಗಾರ್ಡನಲ್ಲಿರುವಂತಹ ಎಲ್ಲ ಗುಲಾಬಿ ಗಿಡಗಳಿಗೂ ನಾನು ಇದು ಈರುಳ್ಳಿ ಲಿಕ್ವಿಡ್ನ ಹಾಕ್ತಾ ಇದ್ದೀನಿ. ಆಯ್ತಿರೋಂತಹ ಗಿಡಗಳನ್ನು ಬದುಕಿಸೋಷ್ಟು ಶಕ್ತಿ ಇದೆ ಈ ಈರುಳ್ಳಿಗೆ. ಹಾಗಾಗಿ ಅದರಲ್ಲೂ ಗುಲಾಬಿ ಗಿಡಗಳಿಗಂತೂ ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಒಂದು ರೀತಿ ಮ್ಯಾಜಿಕ್ ರೀತಿನೇ ಕೆಲಸ ಮಾಡುತ್ತೆ ಈ ಈರುಳ್ಳಿ ಲಿಕ್ವಿಡು. ಈ ಲಿಕ್ವಿಡ್ನ ನೀವು ಹಾಕಬೇಕಾದ್ರೆ ಯಾವುದೇ ರೀತಿ ಕೆಳಗಡೆ ಎಲ್ಲ ಇಳಿಯೋ ಥರ ಹಾಕೋಬೇಡಿ. ಏಕೆಂದರೆ ನಾವು ಅಷ್ಟೊಂದು ಲಿಕ್ವಿಡ್ ಮಾಡಿ ಗಿಡಗಳು ಕೊಡೋದೂ ವೇಸ್ಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಕಡಿಮೆನೇ ಹಾಕಿ, ಯಾವುದೇ ಕಾರಣಕ್ಕೂ ಕೆಳಗಡೆ ಹರಿದೋಗೋ ರೀತಿ ಎಲ್ಲ ಹಾಕೋಕೆ ಹೋಗಬೇಡಿ. ಗುಲಾಬಿ ಗಿಡಗಳೆಲ್ಲ ನೀವು ಕಟಿಂಗ್ ಇಟ್ಟಿರ್ತೀರ, ಅದು ಸ್ವಲ್ಪ ಚಿಗುರೆಲ್ಲ ಬಂದಿರುತ್ತೆ ನೋಡಿ, ಅಂಥ ಗಿಡಗಳಿಗೆ ಹಾಕೋದ್ರೂ ಸಹ ಬೇಗನೆ ಚಿಗುರೂ ಬರುತ್ತೆ ಮತ್ತು ಬೇಗ ಬೇರು ಬಿಟ್ಕೊಳ್ಳೋದಕ್ಕೂ ಸಹ ಅನುಕೂಲ ಆಗುತ್ತೆ. ಹಾಗಾಗಿ ಇವತ್ತು ನನ್ನ ಗಾರ್ಡನಲ್ಲಿರೋಂತಹ ಎಲ್ಲ ಗುಲಾಬಿ ಗಿಡಗಳಿಗೂ ಹಾಕ್ತಾಯಿದ್ದೀನಿ. ಮತ್ತು ಇನ್ನು ಕಟಿಂಗ್ ಇಟ್ಟು ಸ್ವಲ್ಪ ಸ್ವಲ್ಪ ಚಿಗುರೆಲ್ಲ ಬಂದಿದೆಯಾ ಅಂತಹ ಗಿಡಗಳಿಗೂ ಸಹ ಹಾಕೋಬೋದು, ಯಾವುದೇ ರೀತಿ ಸಮಸ್ಯೆ ಏನೂ ಆಗೋದಿಲ್ಲ. ಅದರಲ್ಲೂ ಬೇಗ ಚಿಗುರು ಬರೋದಕ್ಕೂ ಸಹ ಇನ್ನೂ ಅನುಕೂಲ ಆಗುತ್ತೆ. ಹಾಗಾಗಿ ನಾನು ಅಂಥ ಚಿಕ್ಕ ಚಿಕ್ಕ ಗಿಡಗಳಿಗೂ ಸಹ ಹಾಕ್ತೀನಿ.
ಯಾವುದೇ ಒಂದು ಗಿಡಗಳಾದರೂ ಅಷ್ಟೇ, ನಾವು ಕೇರ್ ಮಾಡೋದ್ರ ಮೇಲೆ ಅವು ಡಿಪೆಂಡ್ ಆಗಿರುತ್ತೆ. ಈಗ ನಾವು ಮಕ್ಕಳನ್ನ ಯಾವ ರೀತಿ ನಾವು ಕೇರ್ ಮಾಡ್ತೀವಿ ನೋಡಿ, ಅವು ಬೆಳವಣಿಗೆ ಆಗಿಲ್ಲ ಅಂದರೆ ನಾವು ಯಾವ್ಯಾವ ಥರ ಫುಡ್ ಕೊಡಬೇಕು, ಇದ್ರ ಬಗ್ಗೆ ಎಲ್ಲ ನಾವು ಕೇರ್ ಮಾಡ್ತೀವಲ್ಲ, ಹಂಗೇ ಗಿಡಗಳಿಗೂ ಅಷ್ಟೇ. ಅವು ಒಂದೊಂದು ಸತಿ ಬೆಳವಣಿಗೆ ಇಲ್ಲದೆ ಇರೋ ಟೈಮಲ್ಲಿ ನಾವು ಚೆನ್ನಾಗಿ ಅದಕ್ಕೆ ಒಳ್ಳೆ ಗೊಬ್ಬರ ಆಗಿರ್ಬೋದು ಅಥವಾ ಒಳ್ಳೆ ಲಿಕ್ವಿಡ್ ಆಗಿರ್ಬೋದು, ಈ ರೀತಿ ಕೊಟ್ಟಾಗಲೇ ಅವು ಚೆನ್ನಾಗಿ ಬೆಳವಣಿಗೆ ಆಗೋದು ಮತ್ತು ಅದರಲ್ಲಿ ಹೆಚ್ಚಾಗಿ ಹೂವು ಎಲ್ಲ ಬರೋದು. ನೋಡಿ, ಗುಲಾಬಿ ಗಿಡದಲ್ಲಿ ಇಷ್ಟು ಚಿಕ್ಕ ಚಿಕ್ಕದಾಗೆಲ್ಲ ಹೂವು ಬಿಡುತ್ತಲ್ಲ, ಅದೆಲ್ಲ ಕಡಿಮೆ ಆಗಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹೂ ಬಿಡೋದಕ್ಕೆಲ್ಲನೂ ಸಹ ಅನುಕೂಲ ಆಗುತ್ತೆ. ಲಿಕ್ವಿಡ್ನ ಹಾಕಿ ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ಯಾಕೆ ಅಂತೀರಾ, ಅಷ್ಟು ಚೆನ್ನಾಗಿ ಚಿಗುರೆಲ್ಲ ಬರುತ್ತೆ. ಹಳೆ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ. ಯಾಕೆ ಅಂದರೆ ನನ್ನ ಗಾರ್ಡನಲ್ಲಿ ಎಷ್ಟೊಂದು ಚೆನ್ನಾಗಿ ಗುಲಾಬಿ ಗಿಡದಲ್ಲಿ ಹೂವೆಲ್ಲ ತುಂಬಿಕೊಂಡಿರುತ್ತೆ. ಅದರಲ್ಲೂ ಗೊಂಚಲು ಗೊಂಚಲಾಗೆಲ್ಲ ಹೂವು ಬಿಡ್ತಾ ಇರುತ್ತೆ. ನೋಡಿ, ಇದು ಕಟಿಂಗ್ ಇಟ್ಟಿದೆ, ಕಟಿಂಗ್ ಎಲ್ಲ ಚೆನ್ನಾಗಿ ಚಿಗುರು ಬಂದಿದೆ ನೋಡಿ, ಅದಕ್ಕೂ ಹಾಕ್ತಾ ಇದ್ದೀನಿ. ಯಾಕೆಂದರೆ ಇದು ಈರುಳ್ಳಿ ಸಿಪ್ಪೆ ಚಿಗುರು ಬರೋದಕ್ಕೆಲ್ಲ ತುಂಬ ಚೆನ್ನಾಗಿ ಅನುಕೂಲ ಮಾಡುತ್ತಲ್ಲ, ಹಾಗಾಗಿ ನಾನು ಸ್ವಲ್ಪ ಆ ಕಟಿಂಗ್ ಇಟ್ಟಿರೋದಕ್ಕೂ ಸಹ ಹಾಕ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.